ತಾಯಿ ಹೃದಯ ಇರತಕ್ಕಂಥ ಬಡವರ ಬಂಧು, ರೈತರ ಆಶಾಕಿರಣ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣವರು ನಾಳೆ ಬೆಳಗ್ಗೆ ಚೆನ್ನೈಯಲ್ಲಿ ಅಪೋಲೋ ಆಸ್ಪತ್ರೆಯಲ್ಲಿ ಮೂರನೇ ಬಾರಿಗೆ ಹೃದಯ ಚಿಕಿತ್ಸೆಗೆ, ಓಪನ್ ಹಾರ್ಟ್ ಸರ್ಜರಿಗೆ ಏನು ಒಳಗಾಗ್ತಾ ಇದ್ದಾರೆ. ಆ ಒಂದು ಚಿಕಿತ್ಸೆಗೆ ಸ್ಪಂದಿಸಿ ಒಳ್ಳೆ ರೀತಿಯಲ್ಲಿ ಆ ಆಪರೇಷನ್ ಯಶಸ್ವಿಯಾಗಿ ಎಂದಿನಂತೆ ಅವರು ಕಷ್ಟದಲ್ಲಿರತಕ್ಕಂಥ ಜನರ ಸೇವೆ ಸಲ್ಲಿಸಲಿಕ್ಕೆ ಆ ಒಂದು ಶಕ್ತಿಯನ್ನ ಕೊಡಪ್ಪ ಅಂತೇಳಿ, ಆರೋಗ್ಯವನ್ನ ಕೊಡಪ್ಪ ಅಂತೇಳಿ, ಈ ಒಂದು ಆಪರೇಷನ್ ಯಶಸ್ವಿಯಾಗಿ ಅವರು ಎಂದಿನಂತೆ ಬರಲಿ ಅಂತೇಳಿ ಇವತ್ತು ವಿಘ್ನೇಶ್ವರನಲ್ಲಿ, ನಮ್ಮ ಆರಾಧ್ಯ ದೈವ ವಿಘ್ನೇಶ್ವರನಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿ ಇವತ್ತು ಪೂಜೆ ಸಲ್ಲಿಸಿ 108 ಕಾಯಿಗಳನ್ನು ಕೂಡ ಒಡೆದು ಇವತ್ತೇನು ಬುಧವಾರ ಬೆಣ್ಣೆ ಅಲಂಕಾರ ಕೂಡ ನೆರವೇರಿದೆ. ಎಲ್ಲ ಆ ಸ್ವಾಮಿಯಲ್ಲಿ ಇವತ್ತು ನಾವು ಕೇಳ್ಕೊಂಡಿದೀವಿ. ನಮ್ಮ JDSನ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಆ ಸ್ವಾಮಿ ಯಾವತ್ತೂ ಕೂಡ ದೇವೇಗೌಡರು ಸಾಹೇಬರು ದೈವ ಭಕ್ತರು. ಅವರು ಯಾವತ್ತೂ ಪೂಜೆ ಪುನಸ್ಕಾರವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರತಕ್ಕಂಥವ್ರು. ಅಂತವ್ರಿಗೆ ಆ ಸ್ವಾಮಿ ಯಾವತ್ತೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಈಗಲೂ ಕೂಡ ಆ ವಿಘ್ನೇಶ್ವರ ಅವರ ಕುಟುಂಬಕ್ಕೆ ಆಶೀರ್ವಾದ ಮಾಡ್ತಾನೆ. ಕುಮಾರಣ್ಣವರು ಎಲ್ಲಾ ರೀತಿಯಲ್ಲಿ ಶಕ್ತಿಯುತವಾಗಿ ಮತ್ತೊಮ್ಮೆ ಬಂದು ಈ ಜನರ ಸೇವೆ ಮಾಡಲಿಕ್ಕೆ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಅನ್ನೋದು ವಿಶ್ವಾಸದಲ್ಲಿ ಇವತ್ತು ಪೂಜೆಯನ್ನ ಸಲ್ಲಿಸಿದೀವಿ. ಆ ಸ್ವಾಮಿ ಆಶೀರ್ವಾದ ಮಾಡ್ಲಿ ಅಂತೇಳಿ ಮತ್ತೊಮ್ಮೆ ನಾವು ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಕುಮಾರಣ್ಣನಿಗೆ, ಕುಮಾರಣ್ಣನಿಗೆ, JDS ಪಕ್ಷಕ್ಕೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.